ಈ ಜೀವ ಹೇಗೆ ಬಂತು? ಹೇಗೆ ಬಂತು ಅಂದ್ರೆ ಎಂಟು ತತ್ವಗಳಿಂದ ಈ ದೇಹ ಬಂದಿದೆ. ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ, ಸೂರ್ಯ, ಚಂದ್ರ, ಆತ್ಮ, ಅಷ್ಟತನುವಿನ ದೇಹ ಇದು. It's very beautiful ಇದು. ಅದಕ್ಕೆ ಶರಣರು ಇದನ್ನ ಡಿಫೈಡ್ ಮಾಡಿದ್ರು. ಕಣ್ಣು ಶಿವಲಿಂಗ, ಮೂಗು ಆಚಾರಲಿಂಗ, ಕಿವಿ ಪ್ರಸಾದಲಿಂಗ, ನಾಲಿಗೆ ಗುರುಲಿಂಗ, ಚರ್ಮ ಜಂಗಮಲಿಂಗ, ಮನಸ್ಸು ಮಹಾಲಿಂಗ, ಅಂಗ ಲಿಂಗಕ್ಕೆ ಗೂಡಾಯಿ, ಲಿಂಗ ಅಂಗಕ್ಕೆ ಗೂಡಾಯಿ. Very beautiful concept for the ಶರಣಧರ್ಮ. ಇದೆಲ್ಲ ಹುಟ್ಟಿದಿದೆ ಕಲ್ಯಾಣದಲ್ಲಿ. ಎಲ್ಲ ವಿಚಾರಧಾರೆಗಳು ಹುಟ್ಟಿದ್ದು ಈ ಕಲ್ಯಾಣದೊಳಗಡೆನೆ. ಇದು ದೇಹ ಯಾಗ ಬಂದದ? ಅನುಭವ ಮಂಟಪದಲ್ಲಿ ಚರ್ಚೆ ಶುರು ಆಯ್ತು. ಶುರುವಾದ ಕೂಡಲೇ ಅಂಬಿಗರ ಚೌಡಯ್ಯ ಹೇಳದ, ಅಷ್ಟ ತನುವಿನೊಳಗೆ ಹುದುಗಿರ್ಪ ಲಿಂಗವ ನಿಲುಕೆಯ ಕಂಡೆಂದ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣ. ಅಷ್ಟ ತನುವಿನೊಳಗಡೆ. ಇದಕ್ಕೆ ಬ್ರಹ್ಮಸೂತ್ರ ಬರೆದ ಚನ್ನಬಸವಣ್ಣ. ಚನ್ನಬಸವಣ್ಣನವರ ಪದಮಂತ್ರಗೋಪ್ಯ, ಹಿರಿಯ ಮಂತ್ರಗೋಪ್ಯ, ಕರ್ಣಹಸಿಗೆ, ಸಕಿಲಗಳು ಅಂತ ಓದಬೇಕು. ನಮ್ಮಗಳಿಗೆ ಶಾಸ್ತ್ರಬದ್ಧವಾಗಿ ಬಸವ ತತ್ವ ಹೇಳುವವರ ಕೊರತೆ ಇದೆ. ಬಸವಣ್ಣನವರ ಫೋಟೋವನ್ನು ಪೂಜೆ ಮಾಡಿಸುವವರು ಬಹಳ ಜನ ಇದ್ದಾರೆ. ಬಸವ ತತ್ವ ಹೇಳೋರು ಯಾರಿಲ್ಲ. ಬಸವಣ್ಣನ ಕೈಲಾಸದಲ್ಲಿ ತೋರಿಸೋರು ಬಹಳ ಜನ ಇದ್ದಾರ. ಆದ್ರೆ BASAVANNA ಏನು ಕ್ರಾಂತಿ ಮಾಡಿದ್ರು ಅಂತ ಹೇಳುವವರಿಲ್ಲ. ಎಷ್ಟು ಸುಂದರವಾದ ದೇಹ ಇದು. ಇದಕ್ಕೆ ಚನ್ನಬಸವಣ್ಣನವರು ಅತಿ ಅದ್ಭುತವಾದಂತಹ ಪದಮಂತ್ರ ಗೋಪ್ಯದಲ್ಲಿ ವಚನವನ್ನು ಬರೀತಾರೆ ಅವರು. ಬ್ರಹ್ಮಸೂತ್ರವ ಬಲಿದು ವರ್ಮಾದಿ ಮರ್ಮದಲ್ಲಿ ಕರ್ಮವನು ಹರಿದು ನಿರ್ವಯನಾದೇನೋ. ಅಷ್ಟದಳ ಮಂಟಪದೊಳಗೆ ಅಷ್ಟ ಕೋಣೆಗಳೊಳಗಡೆ. ಮೊದಲು ಇದು ನಿಮಗೆ ತಿಳಿಬೇಕು. ಇದು ತಿಳಿದ್ರಿ ನಿಮ್ ಸ್ವಲ್ಪ ನೋವು ದುಃಖದಿಂದ ಪರಿಹಾರಕ್ಕೆ ಬರ್ತೀರಿ. ಇಲ್ಲ ಅಂದರೆ ಹಿಂಸೆಗೊಳಗಾಗ್ತೀರಿ ನೀವೆಲ್ಲರೂ. ಯಾಕೆ? ಗಂಡ ಸತ್ತಾಗ ಹಿಂಸೆ, ಹೆಂಡತಿ ಸತ್ತಾಗ ಹಿಂಸೆ, ಮಕ್ಕಳು ಹೋದಾಗ ಹಿಂಸೆ, ಆಸ್ತಿ ಹೋದಾಗ ಹಿಂಸೆ, ಸಾವಿನ ಸಮೀಪ ಪ್ರತಿದಿನ ನಾವು ಹೋಗ್ತಾ ಇದ್ದೀವಿ ಎಲ್ಲರೂ. ಹಿಂಸೆಗೆ ಒಳಪಡ್ತಾ ಇದೆ ಈ ದೇಹ. ಜೀವಕ್ಕೆ ನೆಮ್ಮದಿ ಇಲ್ಲ, ಬದುಕಿನಲ್ಲಿ ಸಂತೋಷವಿಲ್ಲ, ಊಟ ಮಾಡಿದ್ದು ರುಚಿ ಅನ್ನಿಸ್ತಾ ಇಲ್ಲ. ಕಾರಣ, ಮೋಹದ ಮೇಲೆ ದೇಹ ನಿಂತಿದೆ, ವ್ಯಾಮೋಹದ ಮೇಲೆ ನಿಂತಿದೆ, ಅಹಂಕಾರದ ಮೇಲೆ ನಿಂತಿದೆ, ಕಾಮದ ಮೇಲೆ ನಿಂತಿದೆ ದೇಹ, ಕ್ರೋಧದ ಮೇಲೆ ನಿಂತಿದೆ ದೇಹ, ಮದಮತ್ಸರದ ಮೇಲೆ ನಿಂತಿದೆ ದೇಹ, ಕುಲಮದ ಚಲಮದ ರೂಪಮದ ವಿದ್ಯಾಮದ ತಪೋಮದ ರಾಜ್ಯಮದಗಳ ಮೇಲೆ ನಿಂತಿದೆ ಈ ದೇಹ.
ಈ ದೇಹ ನಿಂತಿರುವುದು ಇದರ ಮೇಲೆ. ಕುಲಮದ, ಛಲಮದ, ರೂಪಮದ, ವಿದ್ಯಾಮದ, ತಪೋಮದ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳ ಮೇಲೆ ನಿಂತಿರ್ತಕ್ಕಂತಹ ದೇಹ ನೋವಿನಿಂದನೇ ಬಳಲಬೇಕಿದು. ಇದಕ್ಕೆ ಸುಖ ಇಲ್ಲ. ಇದಕ್ಕ ಇದಕ್ಕೆ ಸುಖ ಬರಬೇಕಂದ್ರೆ we can go in inner conscious knowledge. ಈ ದೇಹ ಹೇಗೆ ಬಂತು, ಹೇಗೆ ಬಂತರೇ, ಹೇಗೆ ಬಂತು? ಒಂಬತ್ತು ತಿಂಗಳು ಈ ದೇಹ. ಅದಕ್ಕೆ ಷಣ್ಮುಖ ಶಿವಯೋಗಿಗಳು ಬರೀತಾರೆ, ಈ ಜಗತ್ತಿನಲ್ಲಿ ಜನರಿಗೆ ಏನು ತಿಳಿಲಿಲ್ಲ, ಹೇಗೆ ಏನು ತಿಳಿಯೋದಿಲ್ಲರಿ ಇದಕ್ಕೆ. ಇದು ಬಹಳ ಮೋಸವಾದ ದೇಹ, ಇದು ಬಹಳ ಮೋಸವಾದದಿದು. ಅದಕ್ಕೆ ಅವರು ಬರೆದರು, ಇದು ಎಂತಹ ದೇಹ ಇದು, ಉಂಡ ಮೊಲೆ ಎಂದರಿಯದೆ, ಬಂದ ಯೋನಿ ಎಂದರಿಯದೆ, ಈಳಿಗಾರನ ದೆಸೆಯಲ್ಲಿ ಈ ಛಲಮರ ನಿಸ್ಸಾರವಾದಂತೆ ಸ್ತ್ರೀಯರ ಸಂಘದಿಂದ ಸೋರಿ ಸೋರಿ ಆತ್ಮ ಕೆಟ್ಟು ನಷ್ಟವಾಯಿತು. ಇದನಂಜಿ ಮರಳಿ ಜನ್ಮಕ್ಕೆ ಬರಲಾರನೆಯ ನಿಮ್ಮ ಮೊರಹೊಕ್ಕೆನೆಯ ಕಂಡೇಶ್ವರ. ಏನು ಅತಿ ಅದ್ಭುತವಾದಂಥ ಬ್ಯೂಟಿಫುಲ್ ಕಾನ್ಸೆಪ್ಟ್ ವಚನಕಾರರು. ಮೊದಲು ಈ ದೇಹವನ್ನು ನೀವು ಚೆನ್ನಾಗಿ ಇಟ್ಕೊಳ್ಬೇಕು. ಮನೆ ಒಳಗಡೆ ಇರೋ ದೇವ್ರನ್ನ ಚೆನ್ನಾಗಿ ಇಡೋದಲ್ಲ, ಗುಡಿಯಾಗಿರೋ ದೇವ್ರಿಗೆ ಅನ್ನ ಕೊಡೋದಲ್ಲ. ಈ ದೇಹವೇ ದೇವಾಲಯ ಅಂದ್ರು ಶರಣರು. The walking temple in talking God ಅಂದ್ರು. ಈ ದೇಹವನ್ನ ಚೆನ್ನಾಗಿಡಬೇಕು ಅಂದ್ರು ಶರಣರು. ನಾವು ದೇವ್ರು ಚೆನ್ನಾಗಿಡಕ್ ಹೊಂಟೀವಿ. ಮನೆಯಾಗಿರೋ ದೇವರು ತಿಕ್ಕೋದು, ಹುಳಿ ಹಾಕಿ ಅದನ್ನು ತಿಕ್ಕೋದು, ಅವಕ್ಕೆ ಹೂವು ಹಾಕೋದು, ಅದಕ್ಕೆ ಬಟ್ಟೆ ಹಾಕೋದು, ಅವಕ್ಕೆ ಉಣಿಸೋದು, ಇವು ಉಪವಾಸ ಕುಂಡ್ರೋದು ಅದ್ರ ಮುಂದೆ. ಅವೇನು ಉಣ್ತವೆ ನಾವು? ಇವು ಉಪವಾಸ ಇರೋದು. ಯಾಕೆ ಉಪವಾಸ ಇದ್ದೀರಿ? ಇಲ್ರಿ, ಉಪವಾಸ ಇದ್ರೆ ದೇವ್ರು ಒಲಿತಾನ. ನಿನ್ನ ಉಪವಾಸಕ್ಕೆ ದೇವ್ರು ಒಲಿತಾನ? ಶುಗರ್ ಹೆಚ್ಚುತ್ತದ, ಬಿ ಪಿ ಹೆಚ್ಚುತ್ತದ, ತಲೆ ತಿರುಗ್ತದ. ಉಪವಾಸಕ್ಕೆ ದೇವ್ರು ಒಲಿತಾನ ಅಂತಿದ್ರ ಹದಿನೈದು ದಿವ್ಸಕ್ಕೊಂದ್ಸಲ ತಿಂತದ ಹಾವು. ಉಪವಾಸಕ್ಕೆ ದೇವ್ರು ಒಲಿಯೋದಿಲ್ಲ ತಾಯಿ. ನೀನು ಯಾವ ಪೂಜೆಗೂ ದೇವರು ಒಲಿಯೋದಿಲ್ಲ. ದೇವರು ದೇಹವನ್ನು ಕೊಟ್ಟಾನ ಅವನಂತನ, ನೀನು ನನಗೆ ಪೂಜೆ ಮಾಡಬೇಡ, ನನ್ನನ್ನು ನೆನೆಸಬೇಡ, ನಿನ್ನ ದೇಹ ಚೆನ್ನಾಗಿರಬೇಕು, ನಿನ್ನ ಬದುಕು ಚೆನ್ನಾಗಿರಬೇಕು, ಧರ್ಮ ಅಂದ್ರೆ ಏನು ಅಂತ ಕೇಳಿದ್ರ ದೇವ್ರು ಹೇಳಿ ಕಳಿಸ್ಯಾನ BASAVANNA ರ ಹತ್ರ, ಒಬ್ಬರ ಮನವ ನೋಯಿಸದವನೇ, ಒಬ್ಬರ ಮನೆಯ ಘಾತವ ಮಾಡದವನೇ ಪರಮ ಪಾವನ ನೋಡ ಅನ್ನತಕ್ಕಂಥ ಸಾಲನ್ನು ಬರೆದಿಟ್ಟು ಹೋಗಿದನು. ಒಬ್ಬರ ಮನವ ನೋಯಿಸದವನೇ, ಒಬ್ಬರ ಮನೆಯ ಘಾತವ ಮಾಡದವನೇ ಪರಮ ಪಾವನ ನೋಡ. ಊದ್ ಕಡ್ಡಿ, ಊದಿನ ಕಡ್ಡಿ ತಗೊಂಡು ಊರು ತುಂಬ ಗುಡಿ ಸುತ್ತಾಡೋದು, ಬುರ್ರ್ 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 ಅಂತ. ಪುನಃ ಅದನ್ನು ಹಾರಿಸ್ತಂದು ಮನೆಗಿಡೋದು. ಏನು ಪೂಜೆ ಮಾಡಕತ್ತೀರಿ, ಏನು ಕತೆ? ಅದಕ್ಕೆ ಅಂಬೇಡ್ಕರ್ ಒಂದು ಮಾತನ್ನು ಹೇಳಿದ್ರು, ಈ ದೇಶದಲ್ಲಿ ಹೆಣ್ಣು ಮಕ್ಕಳು ಗುಡಿಗುಂಡಾರದಲ್ಲಿ ನಿಲ್ಲುವ ಕ್ಯೂ ಗ್ರಂಥಾಲಯದಲ್ಲಿ ನಿಂತಾಗ ಈ ದೇಶದ ಭವಿಷ್ಯ ಬದಲಾವಣೆಯನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ ಅನ್ನತಕ್ಕಂಥ ಮಾತು.
ಈ ದೇಶದ ಹೆಣ್ಣು ಮಕ್ಕಳ ಬುದ್ಧಿ ಬದಲಾಗಬೇಕು. ಈ ದೇಶದ ಹೆಣ್ಣು ಮಕ್ಕಳಿಂದ ಮೂಢನಂಬಿಕೆ ಹೊರಗೆ ಬರಬೇಕು. ಈ ದೇಶದಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳ ಅಜ್ಞಾನ ತೊಲಗಬೇಕು. ಆವಾಗ ದೇಶ ಉದ್ಧಾರ ಆಗ್ತದೆ. ಎರಡು ಊದಿನ ಕಡ್ಡಿ ತಗೊಳ್ಳೋದು, ಊರು ತುಂಬ ತಿರುಗಾಡೋದು, ಒಂದು ಗಿಂಡ್ಯಾಗ ಎಣ್ಣೆ ತಗೊಳ್ಳೋದು, ಗುಡಿಯಾಗ ಹಾಕೋದು, ಹಿಂದ್ಗಡೆ ಮುದುಕರು ಬರೋರು ಕಾಲು ಜಾರಿ ಬೀಳ್ಬೇಕತ್ತೆ. ಇದನ್ನು ಮೀರಿದ ಏನು ಮಾಡಿರಿ ನೀವು? ಏನು ಮಾಡಿರಿ ಹೇಳ್ರಿ, ಏನು ಮಾಡಿರಿ? ಉಪವಾಸ ಇದ್ದೀನಿ ರೀ, ಬಾಳೆಹಣ್ಣು ಬಿಟ್ಟಿನ್ರಿ. ನಿನ್ನ ಬಾಳೆಹಣ್ಣು ತಗೊಂಡು ಏನು ಮಾಡೋಣ ನಾನು ದೇವ್ರ? ನಾ ಗೋಧಿ ಬಿಟ್ಟಿನ್ರಿ, ನಿನ್ ಗೋಧಿ ತಗೊಂಡೇನು ಉಗ್ಗಿ ಮಾಡ್ಕೊಂಡು ತಿನ್ನಂತ ಅವ ಕೊಟ್ರೆ ಅವನಿಗೆ ಬಿಡ್ತಾರಂತ. ಹಾ, ಅವ ಉಗ್ಗಿ ಮಾಡ್ಕೊಂಡು ಊಟ ಮಾಡಂತ ಕೊಟ್ಟಾನ, ಬಾಳೆಹಣ್ಣು ತಿನ್ನಕ್ ಕೊಟ್ಟಾನ, ಅನ್ನ ಊಟ ಮಾಡಕ್ ಕೊಟ್ಟಾನ, ಹಾಲು ಕುಡಿಯಕ್ ಕೊಟ್ಟಾನ, ತಗೊಂಡ ಉತ್ತಕ್ಕೆ ಹೋಗಿತ್ತಾವ. ದೇವ್ರು ಏನು ಕೊಟ್ಟಾನ ಅನ್ನತಕ್ಕಂಥ ಅರಿವೇ ಇಲ್ಲ. ಅದಕ್ಕೆ ಜೇಡರ ದಾಸಿಮಯ್ಯನವರು ಒಂದು ವಚನವನ್ನು ಬರೆದರು. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುತ್ತಿ ಹರಿಯುವ ಸಾಗರ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ನೊಗಳುವ ಕುನ್ನಿಗಳನ್ನೇ ನಿಂಬೆನಯ್ಯ ರಾಮನಾಥ. ಎಷ್ಟು ಕುನ್ನಿಂತ ಬರೆದಿಟ್ಟು ಹೋಗ್ಯಾರ ನಮ್ಮನ್ನೆಲ್ಲ. ಏ ನಾ ಇಲ್ರಿ, ನಾನು M B B S, you are the ಕುನ್ನಿ ಅಂದಾರ ಅವ್ರು. ಏ ನಾನು ಡಾಕ್ಟ್ರೇಟ್ ಪಿ ಎಚ್ ಡಿ ರೀ, you are the ಕುನ್ನಿ ಅಂದಾರ ಅವ್ರು. <laughs>